ಇಲ್ಲಿರ್ತಕ್ಕಂಥ ಜನಗಳು ಹೆಂಗೆ ಹೋಗ್ತಾರೆ? ಮತ್ತು ಅವ್ರಿಗೆ ಬಸ್ ಇಲ್ವಾ? ಹಾಂ ಸ್ವಾಮಿ, ಇಲ್ಲಿ ಹೋಗಕ್ಕ ಜೀಪಲ್ಲಿ ಹೋಗೋದು, ಬಸ್ಸಲ್ಲಿ ಹೋಗಲ್ವಾ?
ಹ್ಞೂ, ಅದು ಜೀಪು. ಹಾಂ, ಜೀಪ್ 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 ಬಸ್ ಇಲ್ಲಿ ಬರಲ್ಲ ಗುರುಗಳೇ,
ಮತ್ತೆ ಬಸ್ ಇಲ್ಲಿ ಬರ ಅಲ್ಲ,
ಬಸ್ಸಿಗೆ ಬರಲ್ಲ ಗುರುಗಳೇ.
ಬಸ್ ಇಲ್ಲ.
ಮತ್ತು ಅವ್ರು ಬಸ್ಸೇ ಇಲ್ವಾ ಹಾಗಾದ್ರೆ ಇವ್ರಿಗೆ?
ಅವರು ಜೀಪು ಜೀಪು ಅದು ಆ ರೋಡ್ ಬರುತ್ತಲ್ಲ, ಆ ರೋಡನ್ನು ಜೀಪು ಇಲ್ಲ ವೆಹಿಕಲ್ ಇವರ ಬೈಕು
ಹಾಂ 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 ಹಾಂ.
ಹಾಂ,
ಓ,
ಇವೇನಾದರೂ ಮಾಡ್ಕೊಂಡು ಹೋಗ್ತಿರ್ತಾರೆ ಅಷ್ಟೇ.
ಅದು ಹಿಂದೆ ಕಾರನ್ನು ಎಲ್ಲಿದ್ದಾರೆ ಅವ್ರು? ನೋಡಿ ಬರ್ತಾ ಇದ್ದಾರಲ್ಲ, ಕಾಣ್ತಾ ಇದ್ದಾರಾ ಇಲ್ವಾ?
ಇಲ್ಲ ಗುರುಗಳೇ, ಕಾಣಿಸ್ತಾ ಇಲ್ಲ.
ಸ್ವಲ್ಪ ಸ್ಲೋ ಮಾಡಿ ಅವ್ರಿಗೆ ಮತ್ತೆ ಬರ್ತಾ ಇದ್ದಾರೆ.
ಲೈಟ್ ಅಂದ್ರೆ ಕಾಣಿಸ್ತಾ ಇಲ್ಲ. ಬಟ್ ಇದು ಒಂದೇ ರೂಟ್ ಇದೆ.
ಒಂದೇ ರೂಟು ಬರ್ತಾ ಇದಾರಲ್ಲ ನೋಡಿ. ಮತ್ತೆ ಲೈಟ್ ಆದ್ರೂ ಹಿಂದ್ಗಡೆ ಅಲ್ಲಿ ಕಾರ್ದು ಏನಾದ್ರು ಲೈಟ್ ಕಂಡ್ರೆ ಓಕೆ. ಇರಿ ಇರಿ ನೋಡೋಣ, ವೇಟ್ ಮಾಡೋಣ. ಸ್ವಾಮಿ, ಕೆಳಗಡೆ ಚಿರತೆ ಗಿರತೆ ಬಂದ್ಗಿದ್ದಿತ್ತು ಮತ್ತೆ ಈ ಕಾಡು ಒಳಗಡೆ ಇಳಿದಿದ್ದೀರಲ್ಲ, ಸಡನ್ ಆಗಿ ಬಂದ್ಬಿಡ್ತಂದ್ರೆ ಏನ್ ಮಾಡ್ತೀರಾ? ಎಲ್ಲದ್ರು ಅವರು?
ಹೋಗ್ತಾ
ಹ್ಞೂ, ಇಲ್ಲಿ ಕಾಡೊಳಗಡೆ ನಾನಂತರೂ ಒಬ್ಬನೇ ಇಳಿಯಂಗಿಲ್ಲ ಇಲ್ಲಿ, ನನಗೆ ಭಯ ಆಗುತ್ತೆ. ಹಾಂ, ಬನ್ನಿ ಬನ್ನಿ, ಮತ್ತೆ ಚಿರತೆ ಗಿರತೆ ಬಂತಂದ್ರೆ ಏನು ಮಾಡಲಿ?
ಭಾಳ ನೋಡಿ ಗುರುಗಳೇ,
ಹಾಂ,
ಕರೆಕ್ಟಾಗಿ.
ಮತ್ತೆ ಬನ್ನಿ ಒಳಗಡೆ, ಮತ್ತೆ ಕಟ್ಟಿ ಏನು ಚಿರತೆ ಗಿರತೆ ಬಂದ್ಗಿನಿತ್ತು?
ಏ ಏನು ಬರಲ್ಲ,
ಹಾಂ,
ರಾಯರು ಇರ್ಬೇಕಾರೆ ಅದೇನು ಬರುತ್ತೆ ಗುರುಗಳೇ.
ಚಿರತೆ ಗಿರತೆ ಬಂತಂದ್ರೆ ಏನು ಮಾಡ್ತೀರಾ ಈ ಕಾಡೊಳಗಡೆ? ಅಲ್ಲೇ ಏನೋ ಲೈಟ್ ಕಾಣಿಸ್ತಾ ಇದೆ, ಬಂದ್ರಂತ ಕಾಣಿಸುತ್ತೆ.
ಒಂದೇ ಇದರಲ್ಲೇ ನೋಡ್ಕೊಂಡು ಹೊಡ್ರಿ ಸರ್.
ಹಾಂ, ಇರಿ ಇರಿ, ಹಿಂದೆ ಮುಂದೆ ಹೋಗೋದು ಬೇಡ, ಅವ್ರು ಬರಲಿ.
ಹ್ಞೂ ಹ್ಞೂ
ಅವರು ಲೈಟ್ ಕಾಣಿಸ್ತಾ ಇದೆ, ಬಂದ್ರಂತ ಕಾಣಿಸುತ್ತೆ. ಹಾಂ, ಬಂದರು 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 ಬಂದರು.
ಹಾಂ, ಬಂತು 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 ಬಂತು.
ಚಿರತೆ ಗಿರ್ತೆ ಇಲ್ಲಿ ನಾನು ಒಬ್ಬನೇ ಬಂದ್ಬಿಟ್ನಂದ್ರ ಗಾಡಿ ಏನಾರು ಸೇರ್ಕೊಂತಂದ್ರೆ ಏನು ಮಾಡಲಿ ಆ ಟೈಮಲ್ಲಿ? ಗೋವಿಂದ ಗೋವಿಂದ.
ಇದಕ್ಕೆ ಇದೆ.
ಇಲ್ಲಿ ಯಾವ ಕಡೆ ಹೋಗೋದು? Right right. ಅಲ್ಲ, ಹಿಂದ್ಗಡೆ ಯಾವ ಬಸ್ ಬರ್ತು ಅದು ಇಲ್ಲ, ಯಾರಾದ್ರೂ ಕಾರ್ ಗಾಡಿ ಬರ್ತಾವ ಅದು ಇಲ್ಲ.
ಬೈಕ್
ಬೆಳಗ ಬೆಳಗ್ಗೆ ಆಗೋವರೆಗೂ ನಾನು ಅಲ್ಲೇ ಕಾರಲ್ಲೇ ಮಲ್ಕೋಬೇಕಾಗುತ್ತೆ.
Bike jeep
ಹ್ಞೂ, ಟಾರ್ಚ್ ಹಿಡ್ಕೊಂಡು ನಿಂತ್ಕೊಂಡಿದ್ದಾರ?
ಮನೆ ಮನೆ ಇದಾವೆ. ಹಾಂ, ಮನೆ ಇದಾವೆ.
ತೋಟ ಇರ್ತಾವಲ್ಲ
ಹಾಂ,
ಯಪ್ಪ, ಇಂಥಲ್ಲಿ ಹೆಂಗೆ ವಾಸ ಮಾಡ್ತಾರೆ ಅವರು?
ಇದೆ ಗುರುಗಳೇ, ಅಲ್ಲಿ ಯಾರೋ ಒಬ್ರು ಮನೆ ಇದೆ ಅಲ್ಲಿ ನೋಡಿದೆ.
ಹಾಂ,
ಅಲ್ಲ, ಇರ್ತಾರೆ ಇಲ್ಲೇ.
ಈ ಕಾಡೊಳಗಡೆ?
ಹ್ಞೂ ಗುರುಗಳೇ.
ಇಲ್ಲಂತೂ ಇದೇ ಜೀವನ.
ಯಪ್ಪ, ಇಲ್ಲ, ಇದಕ್ಕೆ ಆ್ಯಕ್ಚುಲಿ ಬೇರೆ ರೂಟ್ ಇರುತ್ತೆ, ಇದು ಈ ರೂಟ್ ಇರಲ್ಲ. ನಾವೇ ನಾವೇ ಏನೋ ಅಕಸ್ಮಾತ್ ದಾರಿ ತಪ್ಪಿದ್ವಿ ಅನಿಸ್ತಾ ಇದೆ ಇಲ್ಲಿ.
ಹೌದೌದು, ಇದು ಮ್ಯಾಪ್ ಹಂಗೆ ಗುರುಗಳೇ, ಗೂಗಲ್ ಮ್ಯಾಪ್
ಹಾಂ, ಗೂಗಲ್ ಮ್ಯಾಪಲ್ಲಿ ಒಂದ್ಸಲ ದಾರಿ ತಪ್ಪಿಸ್ಬಿಟ್ಟಿರುತ್ತೆ ನಮ್ಮದು ನೋಡುವಾಗ.
ಶಾರ್ಟ್ಕಟ್ ತೋ ತೋರಿಸ್ಬಿಡುತ್ತೆ ಅದು.
ಹೌದು ಹೌದು. ಎಲ್ಲಿದೆ ಜಾಗ?
ಕಾಮಧೇನು ಹುಷಾರು ಇಲ್ಲಿ. ಯಾರು ನಮ್ಮ ರವಿಗ?
ರವಿ
ರವಿ ಇಲ್ಲೇ ಇದ್ಬಿಡು ನೀನು.
ಇದು
ಹೇಳೀರಿ ರವಿ, ನೀ ಏನು ಬರಕ್ ಹೋಗ್ಬೇಡ, ಇಲ್ಲೇ ಇದ್ಬಿಡು ಅಂತ ಹೇಳ್ಬಿಡ್ತೀನಿ ರವಿಗೆ. ಆಯ್ತು ರೀ ಅಪ್ಪಾಜಿ, ನೀವು ಹೆಂಗಂತೀರ ಹಂಗ್ರಿ ಅಪ್ಪಾಜಿ ಅಂತ ಹೇಳ್ಬಿಡ್ತಾನೆ. ನೋಡಿ, ಬೆಳಗ್ಗೆ ಬಿಟ್ಟಿರೋದು ನಾವು. ಇವಾಗ ಇಲ್ಲಿ ಶೃಂಗೇರಿಗೆ ಬಂದು ತಲುಪಬೇಕಂದ್ರೆ ಎಷ್ಟೊತ್ತನ ಆಯಿತು. ಲೆಫ್ಟ್. ಎಷ್ಟು ದಾರಿ ತಪ್ಪಿದ್ವಿ ನಾವು ಇವಾಗ. ಹಾಂ, ಹಿಂಗೆ ಹೋಗಿ, ಹಾಂ ಹಂಗೆ ಹೋಗಿ, ಹಿಂಗೆ ಕರೆಕ್ಟ್. ನಾವು ರವಿ ನೀನು ಇಲ್ಲೇ ಇರೋಣ ಅಂತ ಅವ್ನು ನೆನೆಸಿದ್ವಿ, ಅವನದೇ ಫೋನ್ ಬಂದ್ಬಿಡ್ಬೇಕ ರವಿದು.
ಹೌದು
ರವಿಗೆ ನೂರು ವರ್ಷ ಆಯುಸ್ಸು
ಹೌದು
ಅನ್ಕೊಂಡಿರ್ಲಿಲ್ಲಲ್ಲ ಈ ಥರ ಹೋಗ್ತೀನಿ ಅಂತಂದು.
ಹಾಂ
ಇದೊಂದು ಎಕ್ಸ್ಪೀರಿಯನ್ಸ್ ಸಖತ್ತಾಗುತ್ತೆ. ಯಾಕೆ ಆತ್ರೇಯ ಸ್ವಾಮಿ, ಕರೆಕ್ಟ್ ಹೌದಲ್ಲ?
ಹಾಂ ಹೌದು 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 ಗುರು, ಅನ್ಕೊಂಡಿರ್ಲಿಲ್ಲ ನಿಜವಾಗ್ಲೂ.
ಹ್ಞೂ, ಇದು ಮೆಮ್ರೀಸಿಬಲ್ ಹೆಂಗಿರುತ್ತೆ ಗೊತ್ತಾ? ಇದು ಮೆಮೊರೇಬಲ್. ಹಿಂಗೆ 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 ರೈಟ್. ಹಾಂ, ಹಿಂಗೆ ಹೋಗಿ, ಹಿಂಗೂ ಇದೆ ಹಿಂಗೆ ಇದೆ, ಒಟ್ಟು ಹಿಂಗೆ ಹೋಗಿ, ಹಿಂಗೆ ಹೋಗಿ. ಎಲ್ಲೋ ಮಧ್ಯದಲ್ಲಿ ನಾವು ಜಾ ದಾರಿ ತಪ್ಪಿ ಹೋಗ್ತಿರ್ತೀವಲ್ಲ, ಯಾವುದೋ ಸಿನಿಮಾದಲ್ಲಿ ನೋಡ್ತಾ ಇರ್ತೀವಲ್ಲ, ಹಂಗಾಯ್ತಲ್ಲ ಇದು.
ಹೌದು ಹೌದು.
ಮುಂದೆ ಲೆಫ್ಟ್ ತಗೊಳ್ಳಿ.
ಒಂದು ಎಂಟು ನಿಮಿಷ
ಹ್ಞೂ, ನೋಡಿ ನರಿ ಬೆಕ್ಕು ಇಲ್ಲಿ ಹೋಗಿ, ಏನಾಗಲ್ಲ ಹೋಗಿ.
ಅಲ್ಲ ಗುರು,
ಬೆಕ್ಕ
ಹ್ಞೂ, ಬೆಕ್ಕು ಏನಾಗಲ್ಲ ಹೋಗಿ. ಓಕೆ, ಆನ್ ಮಾಡಿ.
ಕಡೆ ಲೈಟ್ ಬರ್ತಾ ಇದೆ.
ಹಾಂ, ಓ ಹಿಂದ್ಗಡೆ ಲೈಟ್ ಅದು. ಓಕೆ, ಓಹೋ, ಆನ್ ಮಾಡಿ. ಹಾಂ, ಎಷ್ಟು ಕತ್ಲಾಗತ್ತೆ. ನಾನು ಕೇದಾರ್ನಾಥಕ್ಕೆ ಹೋಗ್ತಾ ಇದ್ನಲ್ಲ, ಇಲ್ಲ ಕರೆಕ್ಟಾಗಿದೆ. ನಾನು ಕೇದಾರ್ನಾಥಕ್ಕೆ ಹೋಗ್ತಾ ಇದ್ನಲ್ಲ ಸ್ವಾಮಿ,
ಹಾಂ ಹಾಂ,
ಹಾಂ ಗುರು.
ಈ ಥರ ಒಂದು ಜಂಗಲ್ ಸಿಕ್ಕಿತ್ತು ನನಗೆ.
ಹಾಂ ಹಾಂ ಹಾಂ
ಅಲ್ಲಿ ಹೋಗಿ ಮಲ್ಕೊಂಡಿದ್ದೀನಿ. ಅಲ್ಲಿ ಚಿರತೆ ಬಂತಂದು ನಾನು ಅನ್ಕೊತಾ ಇದ್ದೀನಿ, ಅದು ನಾಯಿ ಮರಿ ಅದು ಬಂದಿರೋದು. ಯಪ್ಪ ಚಿರತೆನೂ ಏನದು ಬಂದಿರೋದು ಅಂತ ನೋಡ್ತಾ ಇದ್ದೀನಿ. ಬಾಲ ಹಿಂಗೆ ಅಳಗಾಡಿಸ್ತಾ ಇತ್ತು ಅವಾಗ.
ಭಯ ಆಗುತ್ತೆ ಗುರು.
ಹ್ಞೂ ಹ್ಞೂ, ಮಳೆ ಬಂತು ಅವತ್ತು.
ಮಳೆ ಕೂಡ ಬರ್ತದಲ್ಲ ಅವಾಗ.
ಅವರೆಲ್ಲೋ ಕಾಯ್ತಿದಾರೆ ಗುರುಗಳೇ.
ಕಾಯ್ತಾ ಇದ್ದಾರೆ ಎಲ್ಲರೂ.
ಏ ಅದು ಯಾವ ಜಾಗದಲ್ಲಿ ಕಾಯ್ತಿದಾರೆ ಅಂತ ಗೊತ್ತಿಲ್ಲ.
ಓಹೋ, ನೋಡೋಣ ಬನ್ನಿ, ನೋಡೋಣ.
ಅವ್ರು ಕಳಿಸಿರೋ ಲೊಕೇಶನ್ನಲ್ಲೇ ಹೋಗ್ತಾ ಇದ್ವಿ ಒಟ್ಟು.
ಹಾಂ ಹಾಂ, ಓಕೆ.
ಜೈ ಶ್ರೀರಾಮ್.
ಇಲ್ಲ, ಎಲ್ಲಿದ್ದೀರಾ?
ಬರ್ತಾ ಇದೀವಿ ಕಾರ್ತಿಕ್ ಪರ, ನೀವು ಕಳಿಸಿರೋ ಲೊಕೇಶನ್ನಲ್ಲೇ ಬರ್ತಾ ಇದೀವಿ.
ಎಷ್ಟು ಕಿಲೋಮೀಟರ್ ಇನ್ನುವೆ?
ಇನ್ನೇನು ಒಂದೂವರೆ ಕಿಲೋಮೀಟ್ರ್ ಇದೆ.
ಮತ್ತೆ ಲಕ್ಷ್ಮೀ ಐತೆ, ಮತ್ತೆ ಕಾಡು ಕಾಡು.
ಪೂರ್ತಿ ಕಾಡು.
ಹೌದೌದು, ಕಾಡು ರೋಡ್. ಬನ್ನಿ, ಇಲ್ಲೇ ನಿಂತೀವಿ. ಇಲ್ಲಿ ಒಂದೂವರೆ ಕಿಲೋಮೀಟ್ರಾ?
ಹಾಂ.
ಹಾ, ಬನ್ನಿ ಬನ್ನಿ ಬನ್ನಿ. ಇಲ್ಲಿ ಮೇನ್ ರೋಡಲ್ಲೇ ಇದೀವಿ, ಬನ್ನಿ. ತಿರುಪತಿ ಲೆಫ್ಟ್ ನೋಡ್ಕೊಂಡ್ ಬನ್ನಿ, ಅದ್ರ ಮುಂದೆ ನಿಂತಿದ್ದೀವಿ.
ಹ್ಞೂ.
ಇಲ್ಲ, ಬಿಟ್ಟಿದ್ದಾರೆ ಸ್ವಲ್ಪ.
ಅಲ್ಲ, ರವಿ ರವಿನ ಇದಕ್ಕೆ ಕರ್ಕೊಂಡಿದ್ದೆ. ರವಿ ನಂಗೆ ಉಪ್ಪಿಟ್ಟು ಕೊಟ್ಟಿಲ್ಲ ಅಲ್ಲಿ. ರವಿ ನಂಗೆ ಉಪ್ಪಿಟ್ಟು ಕೊಟ್ಟಿಲ್ಲ ಅಲ್ಲಿ.
ಮಾಡೋಣ ಬನ್ರಿ ಇಲ್ಲಿ.
ಬಂದೆ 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 ಬಂದೆ.
ಬನ್ನಿ ಬನ್ನಿ, ನೀವು ಬರೋದೇ ದಾರಿ ಕಾಯ್ತಾ ಇದ್ದಲ್ಲ.
ಆದ್ರೆ ನಾವು ಇಲ್ಲಿ ಬರ್ಬೇಕಾದ್ರೆ ಏನಾಯ್ತು ಗೊತ್ತಾ? ಕಾಡಲ್ಲಿ,
ಹಾ, ಹೇಳ್ರಿ, ಏನಾಯ್ತು?
ಆ ಕಾಡಲ್ಲಿ ಬರ್ಬೇಕಾದ್ರೆ ನಿಜವಾಗ್ಲೂ ಇಷ್ಟು ದುರಂತ ಹಿಂಗೆ ನಡೆಯುತ್ತೆ ಅಂತ ನಮ್ಗೆ ಅನ್ಕೊಂಡಿರ್ಲಿಲ್ಲ. ಆದರೆ ಇರಲಿ, ಅದು ಬಂದಿದ್ವಿ. ಅದನ್ನು ನಾನು ಇವಾಗ ಏನು ಹೇಳಂಗಿಲ್ಲ, ವಿಡಿಯೋ ಹಾಕ್ತೀನಿ, ನಾವು ಗೊತ್ತಾಗುತ್ತೆ ಎಲ್ಲರಿಗೂ ಅದು. ಆದ್ರೆ ನಾನು ಹಿಂಗೆ ಆಗುತ್ತೆ ಅನ್ಕೊಂಡಿರ್ಲಿಲ್ಲ. ಎಷ್ಟು ಕಿಲೋಮೀಟ್ರ್ ಬಂದ್ವಿ ಗೊತ್ತಾ ಕಾಡಲ್ಲಿ? ಆದ್ರೆ ಅಲ್ಲಿ ಒಂದು ಸೆಂಟ್ರ್ನಲ್ಲಿ ಎಲ್ಲಿ ಗ್ಯಾಪ್ ಆಯಿತು, ಅಲ್ಲಿ ಕಾರ್, ಈ ಕಾರಿಂದ ಹೊರಗಡೆ ಇಳಿದ್ವಿ ನಾವು. ಅದು ಇಳಿದ ಮೇಲೆ ಏನಾಯ್ತು ಅನ್ನೋದು ತೋರಿಸ್ತೀನಿ ಬನ್ನಿ ಇವಾಗ. ಆ ಕಾಣಿಸ್ತಾ ಇದೆ ನಿಮ್ಮ ಮನೆ, ಕಾಣಿಸ್ತಾ ಇದೆ. ಇಲ್ಲೇ ರೈಟು, ಇಲ್ಲೇ ರೈಟು.
ಮನೆ ಮನೆ ಎಲ್ಲ
ಹಾಂ ಹಾಂ, ಇದೇನಾ ನಿಮ್ಮ ಮನೆ?
ಬನ್ನಿ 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 ಬನ್ನಿ.
ನೀವೇನಾ?
ಹಾ, ಬನ್ನಿ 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 ಬನ್ನಿ.
ಎಲ್ಲಿದ್ದೀರಾ? ಅಬ್ಬಾ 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 ಅಬ್ಬಾ, ಎಲ್ಲಿದ್ದೀರಾ? ಕಾಣಿಸ್ತಾ ಇಲ್ಲಲ್ಲ. ಇದಲ್ಲ, ಹ್ಞೂ, ಇದಲ್ಲ ಇದಲ್ಲ ಇದಲ್ಲ, ಮುಂದೆ ಮುಂದೆ ಹೋಗಿ. ಇದಲ್ಲ, ಮುಂದೆ ಹೋಗಿ ನೋಡೋಣ. ಎಲ್ಲಿದ್ದೀರಪ್ಪ ನೀವು?
ಲೊಕೇಶನ್ ಕಳಿಸಿ, ಇಲ್ಲೇ ಇದೀವಿ.
ಬರ್ತಾ ಇದೀವಿ ನಾವು ಇಲ್ಲೇ. ಮುಂದೆ ಹೋಗಿ, ಮುಂದೆ, ಇನ್ನು ಮುಂದೆ ಹೋಗಿ ಲೆಫ್ಟ್. ನನಗೂ ಇಲ್ಲೇ ಒಂದು ಮನೆ ಮಾಡಿಕೊಟ್ಬಿಡಿ, ಆರಾಮಾಗಿ ಬಂದು ಇದ್ದು ಬಿಡ್ತೀನಿ. ಆ ಓಹೋ, ಲೈಟ್ ಹಾಕಿದ್ದು ನಿಮ್ದೇನ ಇದು ಮನೆ?
ಹಾ, ಇಲ್ಲಿ ಲೈಟ್ ಹಾಕಿದಾರೆ ನೋಡಿ.
ಆ ಹಾಂ ಹಾಂ, ಇದೇನ ಮನೆ? ಓಹೋ, ಓಕೆ ಓಕೆ.
ಇಲ್ಲ ಇಲ್ಲ ಗುರುಗಳೇ, ಇನ್ನೂ ಹೋಗ್ಬೇಕು. ಕಿಲೋಮೀಟರ್, ಇನ್ನೂ ಐದಾರು ಕಿಲೋಮೀಟರ್ ಓಡೋಗ್ಬೇಕು ಕಾಡು.
ಇನ್ನೂ ಐದಾರು ಕಿಲೋಮೀಟ್ರ್ ಹೋಗ್ಬೇಕಾ?
ಹಾ.
ಯಾವ್ದ್ರ ಲೈಟಿಂಗ್ ಇರೋದು ನಿಮ್ದೇನಾ?
ಏ ಅಲ್ಲ, ಅವ್ರದ್ದು ಮದುವೆ ಇದೆ ಇದು. ಇಲ್ಲ, ನಡ್ರಿ ನಡ್ರಿ ನೋಡೋಣ, ನಡ್ರಿ ನಡ್ರಿ.
ಹಾಂ.
ಇದು ಇದೆ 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 ಇದೆ. ಅವ್ರು ಹಂಗೆ, ಅವ್ರು ಸುಮ್ಮನೆ, ಅವ್ರ ಮದುವೆ ಇದೆ ಇವಾಗ, ಮದುವೆಗೋಸ್ಕರ ಕರೆಸ್ತಾ ಇರೋದು ಅವ್ರು.
ನಿಖಿಲ್ ಮದುವೆ, ನಿಖಿಲ್ ಮದುವೆ ನೋಡ್ರಿ, ಗೊತ್ತೇ ಇಲ್ದಂಗೆ ಮಾ ಆಗ್ತದಾನೆ.
ಹ್ಞೂ, ಏನಿದು? ಅಬ್ಬಾ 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 ಅಬ್ಬಾ, ಏನಿದು? ಯಾರೇ ಬಂದಿದ್ದಾರೆ? ಬಂದಿದ್ದ ಇದು? ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಡ್ರಿ ನಡ್ರಿ. ಅಯ್ಯೋ, ಇದು ಏನಿದು? ಆ ಅಬ್ಬಾ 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 ಅಬ್ಬಾ. ಇಲ್ಲೇ ಇರಲಿ, ಇಲ್ಲೇ ಇರಲಿ, ಇಲ್ಲೇ ಇರಲಿ, ಇಲ್ಲೇ ಇರಲಿ.
ಗುರುಗಳೇ, ಮದುವೆ ಇರ್ಬೇಕು ಗುರುಗಳೇ.
ಮದುವೆ ಇಲ್ಲ.
ಹ್ಞೂ.
ಚೆನ್ನಾಗಿದೆ.
ಯಾವಾಗ ಬಂದಿರೋದು ನೀವು?
ಮನೇಲಿದ್ದೀವಿ ನಿಖಿಲ್,
ನಾವು ಮಧ್ಯಾಹ್ನ ಬಂದ ಗುರು.
ಮಧ್ಯಾಹ್ನ ಬಂದಿರೋದಾ?
ಮನೇಲಿದ್ದೀವಿ, ಸೀದಾ ಮನೆ.
ನಿಖಿಲ್ ಅಲ್ಲೇ ಇದಾರಲ್ಲ.